ನಮಸ್ತೆ ಸ್ನೇಹಿತರೆ, ಇದು Siri coaching classes Koppal. So ಈ ದಿನ ನಾವು ಲಾಸ್ಟ್ ಕ್ಲಾಸಲ್ಲಿ ನಾವು ಮೆಂಟಲ್ ಎಬಿಲಿಟಿದು, navodayaddu ಮೆಂಟಲ್ ಎಬಿಲಿಟಿದು ಪಾರ್ಟ್ ಒನ್ ಮಾಡಿದ್ವಿ. ಅದೇ ರೀತಿಯಾಗಿ ಇವತ್ತು ನಾವು ಪಾರ್ಟ್ ಟು ಅಂದರೆ Similarity ಅಥವಾ ಒಂದೇ ಥರದ ಎಡಗಡೆ ಕೊಟ್ಟಿರುವಂಥ ಚಿತ್ರ ಬಲಗಡೆ ಯಾವ ಎ ನಲ್ಲಿ ಕೊಟ್ಟಿದ್ದಾನ, ಬಿ ನಲ್ಲಿ ಕೊಟ್ಟಿದ್ದಾನ, ಸಿ ನಲ್ಲಿ ಕೊಟ್ಟಿದ್ದಾನ ಅಥವಾ ಡಿ ನಲ್ಲಿ ಕೊಟ್ಟಿದ್ದಾನ ಅಂತ ನೋಡ್ಬಿಟ್ಟು ಸೇಮ್ ಚಿತ್ರವನ್ನ ನಾವು ಟಿಕ್ ಮಾಡುವಂತಹ ಪ್ರೋಸೆಸ್ ಅನ್ನ ನಾವೇನ್ ಮಾಡ್ತೀವಿ, ಪಾರ್ಟ್ ಟು ಅಂತ ಹೇಳ್ತೀವಿ. ಸಿಮಿಲರ್ ಫಿಗರ್ನ ಕಂಡುಹಿಡಿತಕ್ಕಂಥದ್ದು, ಸೇಮ್ ಪಿಕ್ಚರ್ ಅನ್ನ ನಾವು ಕಂಡುಹಿಡಿಯುವಂಥದ್ದು, ಸೇಮ್ ಚಿತ್ರವನ್ನ ಕಂಡುಹಿಡಿಯತಕ್ಕಂಥದ್ದು. ನೋಡಿ ಸ್ನೇಹಿತರೆ, ಪ್ರಶ್ನೆಗಳು ನಿಮ್ ಕಣ್ಮುಂದೆ ಕಾಣಿಸ್ತಾ ಇದೆ ಇವಾಗ ಆಲ್ರೆಡಿ. ಸೊ ಏನಾಗಿದೆ, ಪ್ರಶ್ನೆ ಸಂಖ್ಯೆ ಒಂದು, ಇದ್ರಲ್ಲಿ ಏನ್ ಕೊಟ್ಟಿದ್ದಾನೆ, ಚೌಕಾಕಾರ ಕೊಟ್ಟಿದ್ದಾನೆ. ಚೌಕಾಕಾರ ಎ ಬಿ ಸಿ ಡಿ ನೀವು ನೋಡ್ತಾ ಹೋದ್ರೆ ಯಾವ್ದ್ರಲ್ಲಿ ಕಾಣಿಸ್ತಾ ಇದೆ ಚೌಕಾಕಾರ? ಈಸಿಯಾಗಿ ಇವೆಲ್ಲ ಸಿಂಪಲ್ ಬೇಸಿಕ್ಸ್ ಕ್ವೆಶನ್ಸ್, ಇದೇ ತರ ಬೇರೆ ಬೇರೆ ಕ್ವೆಶನ್ಸ್ಗಳು ಇರುತ್ತೆ. ಸೊ ನೋಡಿದ್ರೆ ನಿಮಗೆ ಆಪ್ಷನ್ ಬಿ ಅನ್ನೋದು ಸರಿಯಾದ ಉತ್ತರ ನಿಮಗೆ ಗೊತ್ತಾಗ್ತಾ ಇದೆ. ಸೊ ಹಾಗಾಗಿ ಪ್ರಶ್ನೆ ಒಂದಕ್ಕೆ ಆಪ್ಷನ್ ಬಿ ಅನ್ನೋದು ಸರಿಯಾದ ಉತ್ತರ. ಅದೇ ರೀತಿಯಾಗಿ ಎರಡನೇ ಪ್ರಶ್ನೆ ನೋಡ್ತಾ ಹೋಗಿ ಸ್ನೇಹಿತರೆ, ಕೊಟ್ಟಿರೋದ್ರಲ್ಲಿ ಎಡಗಡೆ ಯಾವ ಚಿತ್ರ ಕೊಟ್ಟಿದ್ದಾನೆ? ಸರ್ಕಲ್ ಕೊಟ್ಟಿದ್ದಾನೆ, ಅಂದ್ರೆ ರೌಂಡ್ ಕೊಟ್ಟಿದ್ದಾನೆ. ಸೊ ರೌಂಡ್ ಕೊಟ್ಟಿರುವಂತ ಆಪ್ಷನ್ ಯಾವ್ದಿದೆ? A B C D. ನೀವು ನೋಡ್ತಾ ಹೋದ್ರೆ ಆಪ್ಷನ್ ಸಿ ಅನ್ನೋದು ಮೂರನೇ ಚಿತ್ರ ಏನ್ ಬರ್ತಾ ಇದೆ ಬಲಗಡೆ, ಆ ಒಂದು ಚಿತ್ರ ಇದಕ್ಕೆ ಸರಿಯಾದಂತಹ ಉತ್ತರ ಅಲ್ವಾ? ರೈಟ್, ಇದನ್ನ ನೀವು ಟಿಕ್ ಮಾಡ್ಬೇಕಾಗತ್ತೆ. ಅದೇ ರೀತಿಯಾಗಿ ಮೂರನೇ ಚಿತ್ರ ನೋಡ್ತಾ ಹೋಗಿ, ಮೂರನೇ ಪ್ರಶ್ನೆ ಇದು. ಮೂರನೇ ಪ್ರಶ್ನೆಯಲ್ಲಿ ಯಾವ ರೀತಿಯಾಗಿದೆ? ತ್ರಿಕೋನದ ಮೇಲೆ ತ್ರಿಕೋನ ಇದೆ. ಹಾಗಾಗಿ ಇದನ್ನ ಯಾವ ಕಡೆ ಇದೆ ನೋಡ್ತಾ ಹೋಗ್ಬೇಕು, ಬಲಗಡೆ ಯಾವ ಚಿತ್ರದಲ್ಲಿ ಕೊಟ್ಟಿದ್ದಾನೆ ಅಂತ. ಎ ಬಿ ಸಿ ಡಿ ಇದರಲ್ಲಿ ನೋಡ್ತಾ ಇದ್ರೆ ಡಿ ಅನ್ನೋದು ಸರಿಯಾದಂತಹ ಉತ್ತರ ಇದಕ್ಕೆ ಕಾಣಿಸ್ತದೆ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ನಾಲ್ಕನೇ ಚಿತ್ರ ನೋಡಿ, ಸೇಮ್ ಇದೇ ತರ ಚಿತ್ರ ಈ ಬಲಭಾಗದಲ್ಲಿ ಬಲಭಾಗದ ಎಡಭಾಗದಲ್ಲಿರ್ತಕ್ಕಂಥ ಚಿತ್ರ ಬಲಭಾಗದಲ್ಲಿ ಎಲ್ಲಿ ತೋರಿಸ್ತಾ ಇದೆ? ಆಪ್ಷನ್ ಬಿ ಅನ್ನೋದು ಸರಿಯಾದಂತಹ ಉತ್ತರ. ಅದೇ ರೀತಿಯಾಗಿ ಐದನೇ ಪ್ರಶ್ನೆಗಳು ನೋಡ್ತಾ ಹೋಗಿ, ಐದನೇದ್ದು ಈ ಕಡೆ ಬ್ಲ್ಯಾಕ್ ಕಲರ್ ಚುಕ್ಕಿ ಕೊಟ್ಟಿದ್ದಾರೆ, ಇಲ್ಲಿ ವೈಟ್ ಚುಕ್ಕಿ ಕೊಟ್ಟಿದ್ದಾರೆ, ನಂತರದಲ್ಲಿ ಚೌಕಾಕಾರದಲ್ಲಿ ಒಂದು ಹಾಫ್ ಆಫ್ ಸರ್ಕಲ್ ಕೊಟ್ಟಿದ್ದಾನೆ. ಇದೇ ತರ ಚಿತ್ರ ಎಲ್ಲಿದೆ? ಎಲ್ಲವೂ ಸೇಮ್ ಒಂದೇ ತರ ಇದಾವೆ, ಬಟ್ ಇದೇ ತರ ಅಂತ ನೋಡ್ತಾ ಹೋದ್ರೆ ಬಲಭಾಗದಲ್ಲಿ ಚುಕ್ ಬ್ಲ್ಯಾಕ್ ಚುಕ್ಕಿ ಇದೆ, ಎಡಭಾಗದಲ್ಲಿ ವೈಟ್ ಕಲರ್ ಇದೆ. ಸೊ ಹಾಗಾಗಿ ಇದರಲ್ಲಿ ಎಲ್ಲಿದೆ ನೋಡ್ತಾ ಹೋದ್ರೆ ಆಪ್ಷನ್ ಎ ಅನ್ನೋದು ಸರಿಯಾದಂತಹ ಉತ್ತರ. ಇದನ್ನ ಹೀಗೆ ಟಿಕ್ ಮಾಡ್ತಾ ಹೋಗ್ಬೇಕು. ಅದೇ ರೀತಿಯಾಗಿ ಸಿಕ್ಸ್ತ್ ಕ್ವಶನ್ ನೋಡ್ತಾ ಹೋಗಿ, ಇದರಲ್ಲಿ ಏನಾಗಿದೆ ಮಕ್ಕಳೇ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಅಂದ್ರೆ ಆರು ಫೇಸಸ್ ಇದೆ ಇದರಲ್ಲಿ ಅಲ್ವಾ? ಆರು ಅಂಚು ಅಂತ ಹೇಳ್ತಾರೆ, ಮುಖ ಅಂತ ಹೇಳ್ತಾರೆ. ಈ ಒಂದು ಆರು ಮುಖದ ಚಿತ್ರ ಎಲ್ಲಿದೆ ಇದರಲ್ಲಿ ನೋಡ್ತಾ ಹೋದ್ರೆ ನಿಮಗೆ ನೋಡಿದ್ರೆ ಗೊತ್ತಾಗಬೇಕು. ಎ ಬಿ ಸಿ ಡಿ, ಇದರಲ್ಲಿ ಸಿ ಅನ್ನೋದು ಸರಿಯಾದಂತಹ ಉತ್ತರ ಅಲ್ವಾ? ರೈಟ್. ಇದೇ ರೀತಿಯಾಗಿ ಏಳನೇ ಚಿತ್ರ ನೋಡ್ತಾ ಹೋಗಿ ಸ್ನೇಹಿತರೆ. ಇದರಲ್ಲೇನಿದೆ? ಒಂದು ಬ್ಲ್ಯಾಕ್ ಚುಕ್ಕಿ, ಒಂದು ವೈಟ್ ಚುಕ್ಕಿ ಇದೆ. ಇದರಲ್ಲೂ ಕೂಡ ಸೇಮ್ ಒಂದು ಸ್ವಸ್ತಿಕ್ ಅಂತ ಹೇಳ್ತಾರೆ ಇದಕ್ಕೆ. ಇದೇ ಒಂದು ಚಿತ್ರ ನೀವು ನೋಡ್ತಾ ಹೋದ್ರೆ ಇದರಲ್ಲಿ ಇದೇ ತರ ಚಿತ್ರ ಯಾವ್ದ್ರಲ್ಲಿದೆ ನೋಡ್ಬೇಕು. ಇದು ಸೇಮ್ ಇದೆ, ಬಟ್ ಚುಕ್ಕಿ ಈ ಕಡೆ ಈ ಕಡೆ ಬಂದಿದೆ. ಇದು ಸೇಮ್ ಇದೆ ಸ್ವಸ್ತಿಕ್, ಅದೇ ಚುಕ್ಕಿ ಸೇಮ್ ಇದೆ, ಕರೆಕ್ಟ್ ಆಗಿದೆ, ಬಿ ಆಸ್ it is ಇದೆ. ಅದೇ ರೀತಿಯಾಗಿ ಮೂರನೇದ್ ನೋಡಿದ್ರೆ ಎರಡು ಬ್ಲ್ಯಾಕ್ ಚುಕ್ಕಿ ಕೊಟ್ಟಿದ್ದಾನೆ, ಇದು ತಪ್ಪು. ಇದು ಇದು ಉಲ್ಟಾ ತಿರುಗ್ತಾ ಇದೆ, ಇದು ಈ ಕಡೆ ತಿರುಗ್ತಾ ಇದ್ರೆ ಇದು ಉಲ್ಟಾ ತಿರುಗ್ತಾ ಇದೆ. ಹಾಗಾಗಿ ಇದು ತಪ್ಪು, ಇದು ತಪ್ಪು, ಇದು ತಪ್ಪು. ಹಾಗಾದ್ರೆ ಸರಿಯಾದಂತ ಉತ್ತರ ಆಪ್ಷನ್ ಬಿ ಅನ್ನೋದು ಸರಿಯಾದಂತ ಉತ್ತರ. ಸೊ ಹಾಗೆ ಸ್ನೇಹಿತರೆ, ಇದು ಇದೇ ರೀತಿಯಾಗಿ ಬೇರೆ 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 ತರಹದ ಪ್ರಶ್ನೆಗಳು ಬಂದಿರುತ್ತೆ, ಅದನ್ನ ನೀವು ಗಮನಿಸಬೇಕು, ಸರಿಯಾಗಿ ಗಮನಿಸಿ. ಇದೇ ರೀತಿಯಾಗಿ ವೆರೈಟಿ ಆಫ್ ಪ್ರಾಬ್ಲಮ್ಸ್ ಬರ್ತಾ ಇರುತ್ತೆ ನೋಡಿ ಸ್ನೇಹಿತರೆ. ಈ ತರ ಸೇಮ್ ಚಿತ್ರಗಳು ಕೊಟ್ಟಿರ್ತಾರೆ, ಒಂದೊಂದೇ ಆಪ್ಷನ್ಸ್ ಕೊಟ್ಟಿರ್ತಾರೆ. ಸೊ ಈ ರೀತಿಯಾಗಿ ನೀವು ಪ್ರತಿಯೊಂದನ್ನ ಡೈಲಿ ಪ್ರಾಕ್ಟೀಸ್ ಮಾಡ್ತಾ ಹೋದಾಗ ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ. ಹಾಗಾಗಿ ಸೊ ಇದನ್ನ ಪ್ರಾಕ್ಟೀಸ್ ಮಾಡಿ navodayಕ್ಕೆ ಪ್ರಿಪೇರ್ ಮಾಡ್ಕೊಳ್ಳಿ. So thank you so much. ಮತ್ತೆ ಅದೇ ರೀತಿಯಾಗಿ ನಾವು ಕೊಪ್ಪಳದಲ್ಲಿ ಈವ್ನಿಂಗ್ ಕ್ಲಾಸಸ್ ಸ್ಟಾರ್ಟ್ ಮಾಡಿದ್ದೀವಿ. ಯಾರಾದರೂ ಆಸಕ್ತಿ ಉಳ್ಳಂತಹ ವಿದ್ಯಾರ್ಥಿಗಳಿದ್ದಲ್ಲಿ ಅಂತಹ ಪಾಲಕರು ಈ ಮೇಲೆ ತೋರಿಸ್ತಕ್ಕಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದರೆ ನೀವು ನಿಮ್ಮ ಮಗುವಿಗೆ ನಮ್ಮ ಒಂದು ತರಬೇತಿ ಕೊಡ್ತೇವೆ. Thank you so much. Thank you so much.